ಹಾಯ್ ಫ್ರೆಂಡ್ಸ್, ಹಸಿ ಅಲಸಂದೆ ಕಾಳಿನ ಸಾಂಬಾರು, ಹುಳಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದಕ್ಕೆ ಹಸಿ ಅಲಸಂದೆ ಕಾಳು, ಮೂಲಂಗಿ ತೊಗೊಂಡಿದ್ದೀನಿ ನಾವು. ನೀವು ಬೇಕಾದರೆ ಬದನೆಕಾಯಿ, ಆಲೂಗಡ್ಡೆ ಕೂಡ ತೊಗೊಬೋದು. ಈಗ 1 ಕಪ್ಪು ಅಲಸಂದೆ ಕಾಳು ತೊಗೊಂಡಿದ್ದೀನಿ, ಒಂದು 4-5 ಗಡ್ಡೆ ಮೂಲಂಗಿ ತೊಗೊಂಡಿದ್ದೀನಿ, ಒಂದೆರಡು ಟೊಮೆಟೊ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದಕ್ಕೆ ಕಲ್ಲುಪ್ಪು ಹಾಕ್ಕೊತ ಇದ್ದೀನಿ. ಇಷ್ಟನ್ನು ಹಾಕಿ ವಿಸಿಲ್ ಹಾಕ್ಸ್ಕೊಳ್ಳೋಣ. ಒಂದು 2 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ ನಾನು. ನೋಡಿ ಆಗಿದೆ, 2 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ, ಇದು ಆಗಿದೆ. ಇದು ಈಗ ಒಂದು ಜಾರ್ಗೆ ಹಾಕ್ಕೊಂಡು ನಾವು ರುಬ್ಕೊಳ್ಳೋಣ. ಇದಕ್ಕೆ 2 ಟೊಮೆಟೊ, ಸ್ವಲ್ಪ ಕಾಳು, ಸ್ವಲ್ಪ ಕಾಯಿ ಇಷ್ಟು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಒಂಚೂರು ಹುಣಸೆಹಣ್ಣು ಹುಳಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಸಾಂಬಾರು ಪೌಡ್ರ್ 2 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ರುಬ್ಕೊಂಬರೋಣ. ನೋಡಿ ಆಗಿದೆ. ಇದು ತುಂಬ ನುಣ್ಣಕ್ಕೂ ಹಾಕ್ದಿರೆ ಗರಿ ಗರಿ ಹಾಕಿ ಆಗಿದ್ರೆ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಎಣ್ಣೆ, ಸ್ವಲ್ಪ ಸಾಸಿವೆ, ಈಗ ಸಿಡಿದ ನಂತರ ಈರುಳ್ಳಿ ಹಾಕೋಣ, ಕೊತ್ತಂಬರಿ, ಕರಿಬೇವು ಇಷ್ಟು ನೀಟಾಗಿ ಗೋಳಿಸ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಇದನ್ನು ನೀಟಾಗಿ ಕೈಯಲ್ಲಿ ಹಾಕಿ ಮತ್ತು ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಆ ಮಸಾಲೆನ ಇದಕ್ಕೆ ಹುರ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ತರಕಾರಿ ಮತ್ತು ಕಾಳು ಅಷ್ಟು ಹಾಕೋಣ. ಇದಕ್ಕೆ ನೀರು ನೀವು ಬೇಕಾದರೆ ಹಾಕ್ಕೊಬೋದು. ನಾನು ಇದಕ್ಕೆ ಜಾರ್ ತೊಳೆದಿರೋ ನೀರನ್ನೇ ಹಾಕ್ತಾಯಿದ್ದೀನಿ. ಈ ಅದಕ್ಕಿದ್ರೆ ಸಾಕಾಗತ್ತೆ. ಈಗ ಸ್ವಲ್ಪ ಕುದಿ ಬರೋವರೆಗೂ, 2 ಕುದಿ ಬರೋವರೆಗೂ ಬಿಟ್ಬಿಡೋಣ. ನೋಡಿ ಕುದಿ ಬರ್ತಾಯಿದೆ. ಇದು ಆಲ್ಮೋಸ್ಟ್ ಆಗಿದೆ. ಇದು ಚೂರು ಕುದಿ ಬಂದರೆ ಇದು ಆಗುತ್ತೆ. ಇದು ಎಣ್ಣೆ ಬಿಟ್ಕೊಬೇಕು, ಹಾಗಾಗಿದ್ರೆ ಸಾಕು, ಆಗಿರುತ್ತೆ ಅಂತ ಅರ್ಥ. ನೋಡಿ ಇದು ರೆಡಿ ಆಗಿದೆ ಇವಾಗ. ಇದು ತುಂಬ ರುಚಿಯಾದ ಹಸಿ ಅಲಸಂದೆ ಕಾಳು ಹುಳಿ ಮೂಲಂಗಿ ಹಾಕಿ ನಾವು ಮಾಡ್ಬೋದು, ಇಲ್ಲ ಬದನೆಕಾಯಿ ಆಲೂಗಡ್ಡೆ ಹಾಕಿ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಈಗ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಮುದ್ದೆ ಕಾಳು ಸಾಂಬಾರು, ಹಸಿ ಅಲಸಂದೆ ಕಾಳಿನ ಹುಳಿ ಸಾರು ಹೇಗಿದೆ ಅಂತ ರುಚಿ ನೋಡಿ ನೀವು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.